ಅಬಕಾರಿ ಪೊಲೀಸರು ವಶಪಡಿಸಿಕೊಂಡಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಮದ್ಯವನ್ನು ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಚೆನ್ನರಾಯಪಟ್ಟಣ ವಲಯ ಅಬಕಾರಿ ನಿರೀಕ್ಷಕರ ಕಚೇರಿ ಆವರಣದಲ್ಲಿ ಪರಿಸರಕ್ಕೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹಾನಿ ಉಂಟಾಗದಂತೆ ಅಕ್ರಮ ಮದ್ಯವನ್ನು ನಾಶಪಡಿಸಲಾಯಿತು ಇನ್ನು ಘಟನೆಗೆ ಸಂಬಂಧಿಸಿದಂತೆ ಅಬಕಾರಿ ಮೊಕದ್ದಮೆ ಹಾಗೂ ಪೊಲೀಸ್ ಮೊಕದ್ದಮೆಗಳಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ ಅಕ್ರಮ ಮದ್ಯ ಬಿಯರ್ ಹಾಗೂ ಸೇಂದಿಯನ್ನ ನಾಶಪಡಿಸುವಂತೆ ಪ್ರಾಧಿಕೃತ ಅಧಿಕಾರಿಗಳು ಹಾಗೂ ಅಬಕಾರಿ ಉಪ ಆಯುಕ್ತರು ಹಾಸನ ಜಿಲ್ಲೆ ಇವರ ಆದೇಶದಂತೆ ಸೆಪ್ಟೆಂಬರ್ ತಿಂಗಳಿನ ಎರಡು ಸಾವಿರದ ಇಪ್ಪತ್ ಮೂರರಿಂದ ದಾಖಲಾದ ಒಟ್ಟು ಮೂವತ್ತೊಂದು ಅಬಕಾರಿ ಪ್ರಕರಣಗಳಿಂದ ಒಟ್ಟು ಒಂದೂವರೆ ಲಕ್ಷ ಮೌಲ್ಯದ ಇನ್ನೂರ ನಲವತ್ತಾರು ಲೀಟರ್ ಮದ್ಯ ಇಪ್ಪತ್ತು ಸಾವಿರದ ಏಳುನೂರ ಅರವತ್ತು ಲೀಟರ್ ಬಿಯರ್ ಮತ್ತು ಹದಿನೆಂಟು ಲೀಟರ್ ಸೇಂದಿಯನ್ನ ನಾಶಪಡಿಸಲಾಯಿತು ಪ್ರಕರಣಗಳಲ್ಲಿ ಮತ್ತು ಹದಿನೈದು ಲೀಟರ್ ಸೇವೆಯನ್ನು ನಾಶಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೆದಿದೆ ಇದೆ ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸದಸಾಯಪಟ್ಟಣದವರು ಮತ್ತು ನಮ್ಮ ವಲಯ ನಿರೀಕ್ಷಕರು ಹಾಜರಿದ್ದಾರೆ ಇದು ಸುಮಾರು ಒಂದೂವರೆ ವರ್ಷದಿಂದ ಹಳೆಯ ಪ್ರಕರಣಗಳಾಗಿರ್ತವೆ ಸೊ ಈ ಒಂದು ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆಗೆ ನಮ್ಮ ಸರ್ಕಾರಿ ಉಪ ಆಯುಕ್ತ ಮತ್ತು ಪ್ರಾಧಿಕಾರ ಅಧಿಕೃತ ಪ್ರಾಧಿಕೃತ ಅಧಿಕಾರಿಗಳು ಅವರು ಆದೇಶದಂತೆ ಈ ಒಂದು ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾರೆ ಇದರ ಮೌಲ್ಯ ಸುಮಾರು ಒಂದೂವರೆ ಲಕ್ಷ ಮಧ್ಯದಲ್ಲಿ